T A P C M ಎಸ್ಸಿನ ಚುನಾವಣೆಯಲ್ಲಿ ಭಾಳ ಬಿರುಸಿನ ಮತದಾನ ಆಯಿತು, ಭಾಳ ಒಂದು ಪೈಪೋಟಿನೂ ಇತ್ತು. ಹಾಗಾಗಿ ಇವತ್ತು ಡಾಕ್ಟರ್ ಸುಧಾಕರ್ ಅವರ ನೇತೃತ್ವದಲ್ಲಿ ಎನ್ ಡಿ ಎ ಪಕ್ಷದ ಅಭ್ಯರ್ಥಿಗಳು ಎಲ್ಲವನ್ನೂ ಗೆದ್ದಿದ್ದಾರೆ. ಆದರೆ ಒಂದು ಸ್ಥಾನ ಮಾತ್ರ ಸೋತಿದ್ದೀವಿ, ಅದು ತುಂಬ ನೋವಿದೆ. ಆದರೂ ಕೂಡ ಇವತ್ತು ಎಲ್ಲ ಸ್ಥಾನಗಳನ್ನು ಗೆದ್ದಿರ್ತಕ್ಕಂಥ ಈ ಸಂದರ್ಭದಲ್ಲಿ ನಾವು ಏನು ಎನ್ ಡಿ ಎ ಮೈತ್ರಿ ಪಕ್ಷದಲ್ಲಿ ಕಳೆದ ಒಂದು ನಾಲ್ಕು ತಿಂಗಳಿಂದ ಭೂ ಅಭಿವೃದ್ಧಿ ಬ್ಯಾಂಕಿನ ಚುನಾವಣೆಯನ್ನು ಮಾಡಿದ್ದೀವಿ. ಅಲ್ಲಿ ಕೂಡ ಎಲ್ಲ ಸ್ಥಾನಗಳನ್ನು ಗೆದ್ದು ಒಂದು ನಮ್ಮಿಂದ ಹೋಗಿರೋ ಅಭ್ಯರ್ಥಿನೇ ಕಾಂಗ್ರೆಸ್ ಹೋದಾಗ ಒಂದು ಸ್ಥಾನ ಅವ್ರಿಗೆ ಹೋಗಿದೆ. ಚುನಾವಣೆ ನಡೆದಂಥ ಎಲ್ಲ ಸ್ಥಾನ ಗೆದ್ದಿದ್ದೀವಿ. ಹಾಗಾಗಿ ಸ್ಥಳೀಯ ಸಂಸ್ಥೆಗಳಲ್ಲಿ, ಅದು ರೈತರ ಸಂಸ್ಥೆಗಳಿದೆ, ರೈತರ ಸಂಸ್ಥೆಗಳಲ್ಲಿ ಡಾಕ್ಟರ್ ಸುಧಾಕರ್ ಅವರು ಇವತ್ತೇನು ಚಿಕ್ಕಬಳ್ಳಾಪುರ ತಾಲೂಕಿಗೆ ರೈತರಿಗೆ ಮಾಡಿರ್ತಕ್ಕಂಥ ಒಂದು ಕೊಡುಗೆ, ಇವತ್ತು ಎಲ್ಲ ಕೆರೆಗಳಿಗೆ ಕೆರೆಗಳಿಗೆ ನೀರನ್ನು ತುಂಬಿಸಿರ್ತಕ್ಕಂಥದ್ದು, ಅದೇ ಭೂ ಅಭಿವೃದ್ಧಿ ಬ್ಯಾಂಕಿನ ಒಂದು ಕಟ್ಟಡ, ಅದು ಜಾಗ ಮೊದಲು ಆ ಒಂದು ಬ್ಯಾಂಕಿನ ಹೆಸರಲ್ಲಿ ಇರಲಿಲ್ಲ. ಆ ಒಂದು ಬ್ಯಾಂಕಿನ ಹೆಸರಿಗೆ ಕ್ಯಾಬಿನೆಟಲ್ಲಿತ್ತು ಇಟ್ಟು ಆ ಒಂದು ಬ್ಯಾಂಕಿನ ಪೂರ್ತಿ ಮೈದಾನವನ್ನು ಆ ಬ್ಯಾಂಕಿನ ಹೆಸರಿಗೆ ಮಾಡಿಸಿ ಇವತ್ತು ಸುಮಾರು ಕೋಟ್ಯಾಂತರ ರೂಪಾಯಿ ಕಟ್ಟಡವನ್ನು ಕಟ್ಟಿ ಇವತ್ತು ರೈತರಿಗೆ ಅದು ನೀಡಿದ್ದಾರೆ.
ಇವತ್ತು ಎನ್ ಡಿ ಎ ಮೈತ್ರಿಕೂಟದಿಂದ ಏನು T A P M C ಚುನಾವಣೆ ನಡೀತು, ಒಂಬತ್ತು ಒಂಬತ್ತು ಬಿ ಕ್ಯಾಟಗರಿಯಲ್ಲಿ, ಎ ಕ್ಯಾಟಗರಿಯಲ್ಲಿ ನಾಲ್ಕು ಗೆದ್ದಿರೋದಕ್ಕೆ ರೈತ ಜನಗಳಿಗೂ ಮತ್ತು ನಮ್ಮ ರಾಜ್ಯದ ನಮ್ಮ ತಾಲೂಕಿನ ಎಲ್ಲ ರೈತರವರೆಗೂ ನಾವು ಸಂತೋಷ, ಅವರು ನಾವು ಅವರಿಗೆ ಋಣವಾಗಿರ್ತೀವಿ.
ಇಲ್ಲಿ ಅಭ್ಯರ್ಥಿಗಳ ಇದು ರಿಸಲ್ಟ್ ಡಿಕ್ಲೇರ್ ಮಾಡ್ತೀನಿ ಸರ್, ಬನ್ನಿ.
ಇನ್ನು ಟಿ ಎ ಪಿ ಎಮ್ ಸಿನಲ್ಲಿ ಏನೇ ಕೆಲಸಗಳಾದರೂ ಕ್ಲೀನಾಗಿ ನಡ್ಕೊಂಡು ಹೋಗ್ಬೇಕು ಅಂತ ನನ್ನ ಅಭಿಪ್ರಾಯ. ಇವತ್ತು ಏನು ಕೇಂದ್ರದಲ್ಲಿರ್ತಕ್ಕಂಥ ಕೇಂದ್ರದ ಮಂತ್ರಿಗಳಾದಂಥ ಕುಮಾರಸ್ವಾಮಿ ಅವರು ಮತ್ತು ಇಲ್ಲಿ ನಮ್ಮ ಸಂಸದರಾದಂಥ ಕೆ ಸುಧಾಕರ್ ಎಂ ಪಿ ಅವರ ನೇತೃತ್ವದಲ್ಲಿ ಏನು ನಡೀತಾ ಇದೆ, ಎಲ್ಲ ಚುನಾವಣೆಗಳು ನೋಡಿದಂಗೆ ಕೆ ವಿ ಎನ್ ಹೇಳ್ದಂಗೆ ಎಲ್ಲ ಚುನಾವಣೆಗಳು ನಾವು ಎನ್ ಡಿ ಎ ಮೈತ್ರಿಕೂಟದಿಂದ ನಾವು ಗೆಲ್ತಾ ಇದ್ದೀವಿ. ಇದೇ ರೀತಿ ಮುಂದೆ ಮುಂದುವರಿಯಲಿ ಅಂತ ನನ್ನ ಆಸೆ.
ಇವತ್ತು ಚಿಕ್ಕಬಳ್ಳಾಪುರದಲ್ಲಿರ್ತಕ್ಕಂತಹ ರೈತರು ಡಾಕ್ಟರ್ ಸುಧಾಕರ್ ಅವರ ನಾಯಕತ್ವವನ್ನು ಒಪ್ಪಿದ್ದಾರೆ ಅಂತ ಒಂದು ಸ್ಪಷ್ಟ ಸಂದೇಶ ಇವತ್ತು ನಮಗೆ ಸಿಗ್ತಾ ಇದೆ. ಯಾಕೆಂದ್ರೆ ಇದಕ್ಕೆ ಮುಂಚೆ ನಡೆದಂತಹ ಪಿ ಎಲ್ ಡಿ ಬ್ಯಾಂಕ್ನ ಚುನಾವಣೆ ಇರ್ಬೋದು, ಇವತ್ತು ನಡೆದಂತಹ T A P C M S ಚುನಾವಣೆ ಇರ್ಬೋದು, ಸಂಪೂರ್ಣವಾಗಿ ಅಂದರೆ ಇವತ್ತು ನಾವು ಏನು ಬಿ ಕ್ಯಾಟಗರಿಯ ಒಂಬತ್ತಕ್ಕೆ ಒಂಬತ್ತನ್ನು ಸಹ ನಾವು ಜಯಶೀಲರಾಗಿದ್ದೀವಿ. ಎ ಕ್ಯಾಟಗರಿನಲ್ಲಿ ಒಂದೇ ಒಂದು ಬಿಟ್ಟು ನಾಲ್ಕು ನಾವು ಜಯಶೀಲರಾಗಿದ್ದೀವಿ. ಈ ಭಾಗದ ರೈತಾಪಿ ಜನ ಈ ಭಾರತೀಯ ಜನತಾ ಪಕ್ಷ ಮತ್ತು ಜಾತ್ಯತೀತ ಜನತಾದಳದ ಮೈತ್ರಿವನ್ನು ಸಂಪೂರ್ಣವಾಗಿ ಒಪ್ಪಿದ್ದಾರೆ ಅಂತ ಇದು ಒಂದು ಮುನ್ಸೂಚನೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ.
ಘೋಷಣೆ ದಿನಾಂಕ ಇಪ್ಪತ್ತೇಳು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ನಡೆದ ಚಿಕ್ಕಬಳ್ಳಾಪುರ ತಾಲೂಕು ವ್ಯವಸಾಯೋತ್ಪನ್ನ ಮಾರಾಟ ಸಹಕಾರ ಸಂಘ ಚಿಕ್ಕಬಳ್ಳಾಪುರ ತಾಲೂಕು ಇದರ ಆಡಳಿತ ಮಂಡಳಿಯ ನಿರ್ದಿಷ್ಟ ಚುನಾವಣೆಗೆ ಈ ಕೆಳಕಂಡ ಅಭ್ಯರ್ಥಿಗಳು ಸಹಕಾರ ನಿಯಮಗಳ ನಿಯಮ ಹದಿನಾಲ್ಕು ಬಿ ನಾನು ಅವರ ಹೆಸರಿನಲ್ಲಿ ತೋರಿಸುವ ಮತಶೂನ್ಯ ವಿರುದ್ಧವಾಗಿ ಚುನಾಯಿತರಾಗಿರೆಂದು ಘೋಷಿಸುತ್ತೇನೆ. ಎ ವರ್ಗ ಮುನಿರಾಜು ಕೆಬಿ, ತಂದೆ ಬಚ್ಚಪ್ಪ, ಪಡೆದ ಮತಗಳು ಹದಿನಾಲ್ಕು, ಮತಕ್ಷೇತ್ರ ಸಾಮಾನ್ಯ. ರಮೇಶ್ ಎ ಎ ಬಿ ಅವಲಪ್ಪ ಪಡೆದ ಮತಗಳು ಹದಿನಾಲ್ಕು. ನಾಗರಾಜು ತಂದೆ ಚಿಂಕ ಚಿಕ್ಕ ವೆಂಕಟರಾಯಪ್ಪ ಪಡೆದ ಮತಗಳು ಹದಿಮೂರು. ನಾಗೇಶ ಬಿ ಸಿ ತಂದೆ ಕೇಶವಪ್ಪ ಪಡೆದ ಮತಗಳು ಹನ್ನೊಂದು. ಮಧುಚಂದ್ರ ವಿ ತಂದೆ ಆರ್ ವರಪ್ರಕಾಶ್ ಪಡೆದ ಮತಗಳು ಹತ್ತು. ಈ ಎಲ್ಲ ಐದು ಜನ ನಿರ್ದೇಶಕರು ಎ ವರ್ಗದಿಂದ ಆಯ್ಕೆಯಾಗಿರುತ್ತಾರೆ. ಇನ್ನು ಬಿ ವರ್ಗದಲ್ಲಿ ಸಾಮಾನ್ಯ ಕ್ಷೇತ್ರದಿಂದ ನಾರಾಯಣಸ್ವಾಮಿ ಎನ್ ತಂದೆ ಪಿ ನಾರಾಯಣಪ್ಪ ಪಡೆದ ಮತಗಳು ಸಾವಿರದ ಆರುನೂರ ನಾಲ್ಕು. ಲಿಂಗಾರೆಡ್ಡಿ ತಂದೆ ಕೆ ವಿ ಕೃಷ್ಣಯ್ಯ ಪಡೆದ ಮತಗಳು ಸಾವಿರದ ಇನ್ನೂರ ನಲವತ್ತೊಂಬತ್ತು. ಸಂತೋಷ್ ಡಿ ಪಿ ತಂದೆ ಪಿಳ್ಳಪ್ಪ ಪಡೆದ ಮತಗಳು ಸಾವಿರದ ಇನ್ನೂರ ನಲವತ್ತಾರು. ಪರಿಶಿಷ್ಟ ಜಾತಿ ಮೀಸಲಿಂದ ಈರಚನ್ನಪ್ಪ ತಂದೆ ತ- ತಳಾರಿ ಕದ್ರಪ್ಪ ಪಡೆದ ಮತಗಳು ಸಾವಿರದ ಎಂಟುನೂರ ಐವತ್ತು. ಪರಿಶಿಷ್ಟ ಪಂಗಡ ಅವಲಕೊಂಡರಾಯಪ್ಪ ಕೆ ತಂದೆ ಅವಲಪ್ಪ ಪಡೆದ ಮತಗಳು ಸಾವಿರದ ಒಂಬೈನೂರ ಎಂಬತ್ತು. ಹಿಂದುಳಿದ ವರ್ಗ ಎ ಮೀಸಲು ಲಕ್ಷ್ಮೀ ನರಸಪ್ಪ ಎಂ ಪಡೆದ ತಂದೆ ಮಹದೇವಪ್ಪ ಪಡೆದ ಮತಗಳು ಸಾವಿರದ ಒಂಬೈನೂರ ಅರವತ್ತೇಳು. ಹಿಂದುಳಿದ ವರ್ಗ ಪ್ರವರ್ಗ ಬಿ ಮೀಸಲು ರಾಕೇಶ್ ಮೋಹನ್ ತಂದೆ ಪಿ ಎ ಮೋಹನ್ ಪಡೆದ ಮತಗಳು ಸಾವಿರದ ಒಂಬೈನೂರ ಎಪ್ಪತ್ತೊಂದು. ಸುಜಾತ ಎಸ್ ತಂದೆ ಗಂಡ ರಾ- ಗಂಡ ರಾಮಲಿಂಗರಾಜು ಪಡೆದ ಮತಗಳು ಸಾವಿರದ ಎಂಟುನೂರ ಅರವತ್ತೊಂಬತ್ತು. ಇನ್ನೊಬ್ಬರು ಸುಮಾ ಎಸ್ ಗಂಡ ಅನಿಲ್ ಕುಮಾರ್ ಕೆ ಪಡೆದ ಮತಗಳು ಸಾವಿರದ ಐನೂರ ಐವತ್ತೇಳು. ಈ ಎಲ್ಲ ನಿರ್ದೇಶಕರು Chikkaballapura ತಾಲೂಕು ವ್ಯವಸಾಯ ಉತ್ಪನ್ನಗಳ ಮಾರಾಟ ಸಹಕಾರ ಸಂಘ ಚಿಕ್ಕಬಳ್ಳಾಪುರ ಎರಡು ಸಾವಿರದ ಒಂಬೈ ಎರಡು ಸಾವಿರದ ಇಪ್ಪತ್ತೈದರಿಂದ ಎರಡು ಸಾವಿರದ ಮೂವತ್ತನೇ ಸಾಲಿನವರೆಗೆ ಆಯ್ಕೆಯಾಗಿರುತ್ತಾರೆ.